ಮೂರು ಗಂಟೆ ಸುಮಾರಿಗೆ ನಾವು ಸುವರ್ಣಸೌಧಕ್ಕೆ ಊಟ ಮುಗಿಸ್ಕೊಂಡು ಬರ್ತಿರೋ ಸಂದರ್ಭದಲ್ಲಿ ಸುವರ್ಣಸೌಧದ ಪಶ್ಚಿಮ ದ್ವಾರದ ಪೋರ್ಟಿಕೋ ಬಳಿ ಮೊದಲನೇ ಬಾರಿಗೆ ನನ್ನ ಮೇಲೆ ಹಲ್ಲೆ ನಡೆಸಿದರು.
ಸಿಟಿ ರವಿ ಅವ್ರು.
ಮತ್ತೆ ನಾಲ್ಕು ಕಾಲಿಗೆ ಸುವರ್ಣಸೌಧದ ಒಳಗೆ ವಿಧಾನಸಭೆ ಹೋಗಿ ಅಲ್ಲಿ ವಿಧಾನಸಭೆ ಮೊಗಸಾಲೆಯಲ್ಲಿ ಆರ್ ಅಶೋಕ್ ಅವ್ರ ಜೊತೆಯಲ್ಲಿ ಮಾತಾಡ್ಕೊಂಡು ವಿಧಾನ ಪರಿಷತ್ತಿಗೆ ವಾಪಸ್ ಬರ್ತಿರೋ ಸಂದರ್ಭದಲ್ಲಿ, ಪರಿಷತ್ ಸಭಾಂಗಣಕ್ಕೆ ವಾಪಸ್ ಬರ್ತಿರೋ ಸಂದರ್ಭದಲ್ಲಿ ಎರಡನೇ ಬಾರಿ ಹಲ್ಲೆ ನಡೆಸಿದರು. ಹಲ್ಲೆ ನಡೆಸಿದವರ ವಿವರಗಳನ್ನು ಎಲ್ಲ ಮಾಹಿತಿಯನ್ನು, ನನಗಿರೋ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಉಳಿದಿದ್ದೆಲ್ಲ ಮಾಧ್ಯಮದವರು ನೀವು ತೋರಿಸಿದ್ದೀರಿ, ಸಿ ಸಿ ಟಿ ವಿಯಲ್ಲೂ ಲಭ್ಯ ಇದೆ, ಅದನ್ನು ಅವರಿಗೆ ಹೇಳಿದ್ದೇನೆ.
ಎಷ್ಟು ಮಂದಿ ಮೇಲೆ ದೂರು ಕೊಟ್ಟಿದ್ರು ಸರ್?
ನಾವು ಸುಮಾರು ಒಂದು ಇಪ್ಪತ್ತೈದು ಜನ, ಇಪ್ಪತ್ತೈದು ಮೂವತ್ತು ಜನ ಅಂತ ಹೇಳಿದ್ವಿ. ಅವ್ರ ವಿವರಗಳು ಸಿ ಸಿ ಟಿ ವಿಯಲ್ಲಿ ಅವ್ರು ಯಾರು ಏನು ಅನ್ನೋದು ಫುಟೇಜ್ ಲಭ್ಯ ಇದೆ.
ಸರ್, ಪರ್ಟಿಕ್ಯುಲರ್ ಆಗಿ ಇಂಥವ್ರ ಬೆಂಬಲಿಗರೇ ಅಂತ ಸೂಚನೆಗಳು
ಅದರಲ್ಲಿ ಈಗಾಗಲೇ ಐಡೆಂಟಿಫೈ ಆಗಿರೋದು, ನಾ ಐಡೆಂಟಿಫೈ ಮಾಡಿರೋದು ಸಂಗನಗೌಡ ಅಂತ ಒಬ್ಬ ಲಕ್ಷ್ಮೀ ಹೆಬ್ಬಾಳ್ಕರ್ ಪಿ ಎ, ಇನ್ನೊಬ್ಬ ಸದ್ದಾಮ್ ಅಂತ ವಿಧಾನ ಪರಿಷತ್ ಸದಸ್ಯ ಚನ್ನರಾಜ್ ಹಟ್ಟಿಹೊಳಿ ಅವ್ರ ಪಿ ಎ. ಇವರಿಬ್ಬರು ಇವರಿಬ್ಬರು ಇಬ್ಬರು ಬಗ್ಗೆ ನನಗಿದ್ದ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಇನ್ನು ಸಿ ಸಿ ಟಿ ವಿ ನೋಡಿದ್ರೆ ಗುರುತಿಸಬಲ್ಲೆ ಅಂತಲೂ ನಾನು ಹೇಳಿದ್ದೀನಿ.
ಮತ್ತೆ ಬರ್ಲಿಕ್ಕೆ ಏನಾದ್ರು ಸೂಚನೆ ಕೊಟ್ಟಾರ ಸರ್ ಸಿ
ಅದೇನು ಹೇಳಿಲ್ಲ. ಯಾವಾಗ ಬರುತ್ತೆ ಕೇಳಿದ್ರೆ ತನಿಖೆಗೆ ಸಹಕರಿಸ್ತೀನಿ ಅಂತ ಹೇಳಿದ್ದೇನೆ. ಯಾವಾಗ ಕರೆದ್ರೂ ಹೋಗ್ತೇನೆ.
ಸರ್, ಇದು ಯಾವ ರೀತಿಯಾದಂತ ಒಂದು ಕೇಸು, ಅದೇ ರೀತಿಯಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಕಡೆಯಿಂದ ಕೊಟ್ಟಿರುವಂತದ್ದು ಇನ್ನೊಂದು ಕೇಸ್ ಇದೆ. ಅದನ್ನು ಸಹಿತ ಇದೇ ಸಿ I ಡಿಗೆ ತನಿಖೆ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ಅದರ ಒಂದು ಭಾಗವಾಗಿ ಮೊನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ವಿಚಾರಣೆ ಮಾಡಿದ್ರು ಸರ್.
ಅಲ್ಲ, ಅದು ಅದಕ್ಕೆ ಅದು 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 ಅದಕ್ಕೆ ಅದು ಅದಕ್ಕೆ ಸಂಬಂಧಪಟ್ಟಂತೆ ವಿಧಾನ ಪರಿಷತ್ನಲ್ಲಿ ಘಟನೆ ನಡೆದಿದೆ ಅಂತ ಮಾನ್ಯ ಸಚಿವರು ದೂರು ಕೊಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಜ್ಯೂರಿಸ್ಡಿಕ್ಷನ್ ಎಸ್ಟಾಬ್ಲಿಷ್ ಆಗಬೇಕು. ತನಿಖೆ ವ್ಯಾಪ್ತಿಗೆ ಬರುತ್ತೋ, ಪೊಲೀಸ್ ತನಿಖೆ ವ್ಯಾಪ್ತಿಗೆ ಬರುತ್ತೋ ಇಲ್ವೋ ಅನ್ನೋದನ್ನು ಅದನ್ನು ಸಭಾಪತಿಗಳು ನಮ್ಮ ಅದರಲ್ಲಿ ಸಬ್ ವಿಧಾನ ಪರಿಷತ್ನೊಳಗೆ ಪರಮಾಧಿಕಾರ ಇರೋದು ಸಭಾಪತಿಗಳಿಗೆ. ಆ ಸಭಾಪತಿಗಳು ಏನು ಹೇಳ್ತಾರೆ ಅನ್ನೋದ್ರ ಮೇಲೆ ಅವಲಂಬಿತ ಆಗುತ್ತೆ. ಅದಕ್ಕೆ ಅದಕ್ಕಾಗಿ ಅದಕ್ಕಾಗಿ ನನಗೇನು ನೋಟಿಸ್ ಬಂದಿರಲಿಲ್ಲ. ಆ ಥರ ಬಂದರೆ ತನಿಖೆಗೆ ಸಹಕರಿಸ್ತೀನಿ.
ಸರ್, ಅಂದ್ರೆ ಅದು ಸಿ I D ಅವರು ತನಿಖೆ ಮಾಡ್ತಿದ್ದಾರೆ ಸರ್. ನೀವ್ ಹೇಳ್ತಿದ್ರೆ ಸಭಾಪತಿ ಅವರು ಪರ್ಮಿಷನ್ ಕೊಡ್ಬೇಕಂತ, ಬಟ್ ಸಿ I D ಅವರು ಇನ್ವೆಸ್ಟಿಗೇಷನ್ ಮಾಡ್ತಾರೆ
ನೋಡಿ, ನಾನೊಂದು ನಾನು ನಾನೊಂದು ನಾನು ನಾನೊಂದು ದೂರನ್ನ ಈಗಾಗಲೇ ಸಲ್ಲಿಸಿದ್ದೀನಿ. ಅದು ದೂರಿಗೆ ಸಂಬಂಧಪಟ್ಟಂತೆ ಇನ್ನು ಎಫ್ ಐ ಆರ್ ರಿಜಿಸ್ಟರ್ ಆಗಿಲ್ಲ. ನನ್ನ ಮೇಲೆ ಹಲ್ಲೆ ನಡೆದಂಥ ಸಂಬಂಧಪಟ್ಟಂತೆ ದೂರನ್ನ ಈಗಾಗಲೇ ನಾನು ಸಲ್ಲಿಸಿದ್ದೀನಿ. ಇದಿಷ್ಟು ದಿನ ಆದರೂ ಘಟನೆ ನಡೆದದ್ದು ಹತ್ತೊಂಬತ್ತನೇ ತಾರೀಕು, ಇವತ್ತು ಒಂಬತ್ತನೇ ತಾರೀಕು, ಹತ್ತತ್ರ ಇಪ್ಪತ್ತು ದಿನ ಕಳೀತು. ಇಪ್ಪತ್ತು ದಿನ ಕಳೆದರೂ ಕೂಡ ಇನ್ನೂ ಎಫ್ ಐ ಆರ್ ರಿಜಿಸ್ಟರ್ ಆಗಿಲ್ಲ. ಅದಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಅವರಿಗೆ ಇನ್ನೂ ಎಫ್ ಐ ಆರ್ ರಿಜಿಸ್ಟರ್ ಆಗದೇ ಇರೋದ್ರಿಂದ ಇವರು ಸಿ ಐ ಡಿ ಅವರು ಹೇಳಿದರು ಎಫ್ ಐ ಆರ್ ರಿಜಿಸ್ಟರ್ ಮಾಡಿ ವರ್ಗಾವಣೆ ಮಾಡಿದ್ರೆ ಮಾತ್ರ ನಾವು ತನಿಖೆ ನಡೆಸ್ಲಿಕ್ಕೆ ಬರುತ್ತೆ ಅಂಥೇಳಿ.
ಸರ್, ನೀವು ಕಂಪ್ಲೇಂಟ್ ಕೊಟ್ಟಿರೋದು ಹಿರೇಬಾಗೇವಾಡಿಲಿ
ಹೌದು, ಹಿರೇ ನಾನು ಕಂಪ್ಲೇಂಟ್ ಕೊಟ್ಟಿರೋದು ಖಾನಾಪುರದಲ್ಲಿ
ಸರ್. ಅಂದ್ರೆ ನಿಮ್ಮ ಪ್ರಕಾರ ಮೂರು ದೂರುಗಳು ಸಲ್ಲಿಕೆ. ಒಂದು ನೀವು ಕೊಟ್ಟಂತ ಕಂಪ್ಲೇಂಟ್, ಇನ್ನೊಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಂತ ಕಂಪ್ಲೇಂಟ್, ಇನ್ನೊಂದು ಈಗ ನಿಮ್ಮ ಸಹೋದ್ಯೋಗಿ ಸದಸ್ಯರುಗಳು ಕೊಟ್ಟಂತ ಕಂಪ್ಲೇಂಟ್.
ವಿಧಾನ ಪರಿಷತ್ತಿನ ಸದಸ್ಯರುಗಳು ಕೊಟ್ಟರು ಕೊಟ್ಟಿರೋಂಥ ದೂರು.
ಎರಡು ಕಂಪ್ಲೇಂಟ್ ಎಫ್ I R ಆಗಿದೆ, ನೀವು ಕೊಟ್ಟಂತ ಕಂಪ್ಲೇಂಟಿಗೆ ಎಫ್ I R ಆಗಿಲ್ಲ ಅಂತ.
ಸರ್, ನೀವು
ಇನ್ನು ಇನ್ನೂ ಎಫ್ ಐ ಆರ್ ಆಗಿಲ್ಲ.
ಸರ್, ಖಾನಾಪುರದಲ್ಲಿ ಕೊಟ್ಟಿರೋಂಥ ವಿಚಾರ ನಿಮ್ಮ ಮೇಲೆ ಹಲ್ಲೆಗೆ ಮಾಡಿರೋಂಥದ್ದು ಅಥವಾ ಪೊಲೀಸರು ಸುತ್ತೋರಿಸಿರುವಂಥ ವಿಚಾರ?
ನಾನು ನಾನು ಎಲ್ಲ ಎ- ಸಮಗ್ರವಾಗಿ ಕೊಟ್ಟಿದ್ದೀನಿ. ಪೊಲೀಸರು ಸುತ್ತರಿಸೋದಕ್ಕೆ ಸಂಬಂಧಪಟ್ಟಂತೆ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ರಾಜ್ಯಪಾಲರಿಗೆ, D G P, I G I G ಅವರಿಗೆ ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಕೊಟ್ಟಿದ್ದೇನೆ.